ಅದರಿಂದ ನನ್ನ ಖುಷಿಗೋಸ್ಕರ.
ವಿಷ್ಣುವರ್ಧನ್ ಅವರು ಲಕ್ಷಾಂತರ ಜನ ಅಭಿಮಾನಿಗಳನ್ನು ಹೊಂದಿದ್ದಾರೆ. ಇವತ್ತಿಗೂ ನೀವು ಹೇಳಿದ ಹಾಗೆ ವಿಷ್ಣುವರ್ಧನ್ ಅವರು ನಮ್ಮನ್ನು ಅಗಲಿದ್ರು, ಅವರಿದ್ದಾರೆ ಅನ್ನೋ ಭಾವದಲ್ಲೇ ಬಹಳಷ್ಟು ಜನ ಅಭಿಮಾನಿಗಳಿದ್ದಾರೆ. ಆದರೆ ಸ್ಮಾರಕದ ವಿಷಯದಲ್ಲಿ ಯಾಕಿಷ್ಟು ಗೊಂದಲ ಅಂತ ಅನ್ಸುತ್ತೆ? ನಾನು ಬಹಳಷ್ಟು ಜನ ಅಭಿಮಾನಿಗಳನ್ನು ಮಾತಾಡ್ಸಿದ್ದೀನಿ. ಈಗೇನೋ ಮತ್ತು ಮುಂದುವರೆದು ಆ ಜಾಗನ ಒಡೆಯೋ ಅಂತಹ ನಿರ್ಧಾರಗಳನ್ನೇನೋ ತಗೊಳ್ತಾ ಇದ್ದಾರೆ ಅಂತ. ಒಂದು ಸ್ಮಾರಕದ ವಿಷಯವಾಗಿ ಸರ್ಕಾರವಾಗಲಿ, ಸಿನಿಮಾ ಇಂಡಸ್ಟ್ರಿ ಆಗಲಿ ಯಾಕಷ್ಟು ನಿರ್ಲಕ್ಷ್ಯ?
ಇದಕ್ಕೆಲ್ಲ ಸಂಪೂರ್ಣ ಕಾರಣ ಸಂಪೂರ್ಣ ಸರ್ಕಾರ ಮತ್ತು ದಿವಂಗತ ಬಾಲಕೃಷ್ಣ ಹಿರಿಯ ಕಲಾವಿದರು ಅವ್ರ ಕುಟುಂಬ. ಸರ್ಕಾರ ವಿಷ್ಣುವರ್ಧನ್ ಅವರನ್ನು ಅಲ್ಲಿ ಅಂತ್ಯ ಸಂಸ್ಕಾರ ಮಾಡ್ತೀನಿ ಅಂತಂದಾಗ ಒಂದು ಮಾತು ಕೇಳಬೇಕಿತ್ತು, ಇದರ ಹಿನ್ನೆಲೆ ಮುನ್ನೆಲೆಯನ್ನು ವಿಚಾರಿಸ್ಕೋಬೇಕಾಗಿತ್ತು. ಏನು ಕೇಳದೆ ತಗೊಂಡೋಗಿ ಅಲ್ಲಿ ಅಂತ್ಯ ಸಂಸ್ಕಾರ ಮಾಡಿದರು. ಬಾಲಣ್ಣನವರ ಮಕ್ಕಳು ಸರ್ಕಾರವನ್ನು ದಾರಿ ತಪ್ಪಿಸಿದರು.
ಹ್ಮ್
ಅದ್ರ ಮೇಲೆ ಆಲ್ರೆಡಿ 2004ರಲ್ಲೇ ಕೇಸಿತ್ತು. ವಿಷ್ಣುವರ್ಧನ್ ಅವರು ಅಲ್ಲಿಗೆ ಬಂದುಬಿಟ್ರೆ ಈ ಕೇಸು ಬಗೆಹರಿದು ಬಿಡುತ್ತೆ ಅಂತ ಹೇಳಿ ಅವರೊಬ್ಬ ಮಗ ದುರಾಲೋಚನೆಯಿಂದ ಆ ಕೇಸನ್ನು ಮುಚ್ಚಿಟ್ಟು ವಿಷ್ಣುವರ್ಧನ್ ಅವ್ರನ್ನ ಇಲ್ಲಿ ಅಂತ್ಯ ಸಂಸ್ಕಾರ ಮಾಡಿಬಿಡಿ ಅಂತ ಮುಚ್ಚಳಿಕೆ ಬರೆದು ಕೊಟ್ಬಿಡ್ತಾರೆ, ಒಪ್ಪಿಗೆ ಕೊಡ್ತಾರೆ. ಆ್ಯಕ್ಚುಲಿ ಆತ ಒಬ್ಬ ಕೊಡಬೇಕಾಗಿರಲಿಲ್ಲ, ಅವ್ರ ಕುಟುಂಬ ಸಮೇತ ಕೊಡಬೇಕಿತ್ತು.
ಹ್ಮ್ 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 ಹ್ಮ್
ಸೊ ಅವನ ಉದ್ದೇಶ ಏನಂದರೆ, ತಂಗಿ ಕೇಸ್ ಹಾಕ್ಕೊಂಡಿದ್ದಾಳೆ, ಆ ಕೇಸನ್ನು ತಂಗಿಯಿಂದ ಕಿತ್ತು ನನಗೆ ಕೊಟ್ಬಿಡ್ತಾರೆ, ಹೆಂಗೋ ವಿಷ್ಣುವರ್ಧನ್ ಅವ್ರು ಬರ್ತಾರಲ್ಲ, ಸರ್ಕಾರ ಬರುತ್ತೆ ನೋಡ್ಕೋತಾರೆ ಬಿಡು ಅಂತ.
ಹ್ಮ್ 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 ಹ್ಮ್
ಅದಾದಮೇಲೆ ಆ ಕೇಸ್ ಟೈಟ್ ಆಗ್ತಾ ಹೋಗುತ್ತೆ ಹೋಗುತ್ತೆ. ಕುಟುಂಬದವರು ಅಂದರೆ ಭಾರತಿ ಮೇಡಮ್ ಅವರು ಬೇಜಾರಾಗ್ತಾರೆ. ಸುಮಾರು ವರ್ಷ 7 ವರ್ಷ ಕಾಯ್ತಾರೆ, ಇನ್ನು ಕಾಯೋಕ್ಕಾಗಲ್ಲ, ಯಾಕಂದರೆ ನಾನು ಆರೋಗ್ಯ ಸಮಸ್ಯೆ ಇದೆ, ನಾನು ಗಟ್ಟಿಯಾಗಿದ್ದಾಗಲೇ ಅದನ್ನು ಮಾಡ್ತೀನಿ ಅಂತ ಬಹಿರಂಗವಾಗಿ ಹೇಳಿಕೆ ಕೊಟ್ಟು ಅವರು ಮೈಸೂರಿಗೆ ಹೋಗ್ತೀನಿ ಅಂತ ಹೋಗ್ತಾರೆ.
ಹ್ಮ್ ಹ್ಮ್
ಸರ್ಕಾರ ಇನ್ನು ಅವರು ಕೂಡ ಇಲ್ಲಿ ಪ್ರತಿ 2 ಸಲ ಬಂದು ಶಂಕುಸ್ಥಾಪನೆ ಮಾಡಿದಾಗಲೂ ಇವರು ಸ್ಟೇ ಆರ್ಡರ್ ತರ್ತಾರೆ ಅವ್ರ ಕುಟುಂಬದವರು.
ಹ್ಮ್ ಹ್ಮ್ ಹ್ಮ್
ಸೊ ಸರ್ಕಾರ ಕೂಡ ಸರಿ ನೀವು ಬೇರೆಯವ್ರ ಕಡೆ ಕೇಳಿದ್ರಲ್ಲ ತಗೊಳ್ಳಿ ಅಂತ ಹೇಳಿ ಮೈಸೂರಲ್ಲಿ ಜಾಗ ಕೊಡ್ತಾರೆ.
ಹ್ಮ್
ಅಲ್ಲಿ ಸ್ಮಾರಕ ಲೋಕಾರ್ಪಣೆ ಕೂಡ ಆಗೋಗುತ್ತೆ.
ಹ್ಮ್ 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 ಹ್ಮ್
ಬಟ್ ಅಭಿಮಾನಿಗಳೇನು ಅಂತಂದರೆ, ಇದು ಅಂತ್ಯ ಸಂಸ್ಕಾರಗೊಂಡ ಜಾಗ, ಇಲ್ಲಿ ಯಜಮಾನರಿದ್ದಾರೆ ಅನ್ನೋಂಥದ್ದು.
ಹ್ಮ್ ಹ್ಮ್
ಈಗ ಎಲ್ಲೋ ರಾಮ ಉದ್ಭವ ಮೂರ್ತಿ ಅಂತ ಅಯೋಧ್ಯೆಯಲ್ಲಿ ಹಾಕ್ಬೇಕಿತ್ತು, ನಮ್ಮನೇಲಿ ರಾಮ ಇಲ್ವಾ?
ಹ್ಮ್ ಹ್ಮ್
ಅದರ ಅಲ್ಲಿ ಅವರು, ನಾವು ಅಲ್ಲಿ ಪವಿತ್ರವಾಗಿ ಅಲ್ಲಿ ರಾಮ ಹುಟ್ಟಿದ ಅಂತ ನಂಬ್ತೀವಿ, ಅದರಿಂದ ಅಲ್ಲಿ ಬೇಕು ಅಂತ ಅಂದ್ಕೊಂಡ್ವಿ. ಹಾಗೆ ವಿಷ್ಣುವರ್ಧನ್ ಅವರು ಇಲ್ಲಿದ್ದಾರೆ ಅಂತ ಎಲ್ಲ ಸಮಸ್ತ ಅಭಿಮಾನಿಗಳು ಮೊನ್ನೆ ಒಂದು ಕಟೌಟ್ ಜಾತ್ರೆ ಅಂತ ಮಾಡಿದ್ರೆ 2 ಲಕ್ಷ ಜನ ಅಲ್ಲಿಗೆ ಬಂದಿದ್ದಾರೆ.
ಹೌದು ಹೌದು ಹೌದು.
ಅಷ್ಟು ಅಭಿಮಾನ ಇಟ್ಕೊಂಡು ಬರುವಂತಹ ಗೌರವಿಸುವಂತಹ ಜಾಗ, ಅದನ್ನು ನಮಗೆ ಬಿಟ್ಟುಕೊಡಿ, ಅದಕ್ಕೆ ನಾವು ದುಡ್ಡು ಕೊಡ್ತೀವಿ ಅಂತ ಹೇಳ್ತಾ ಇದ್ವಿ, ಕೊಡ್ತಿಲ್ಲ. ಸರ್ಕಾರದ ಹತ್ರ ಹೋಗ್ತೇ, ಕುಟುಂಬದವ್ರ ಹತ್ರ ಹೋದರೆ ಅವ್ರು ಹೇಳ್ತಾರೆ, ನಮಗೆ ಈಗಾಗಲೇ ಮೈಸೂರಲ್ಲಿ ಕೊಟ್ಟಿರೋದ್ರಿಂದ ನಾವು ಮತ್ತೆ ಕೇಳೋಕ್ಕಾಗಲ್ಲ, ದಯವಿಟ್ಟು ಕ್ಷಮಿಸಿ ಅಂತ ಕುಟುಂಬದವ್ರು ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಸರ್ಕಾರದ ಹತ್ರ ಹೋದಾಗ ನೀವು ಕುಟುಂಬದವ್ರನ್ನ ಒಂದು ಮಾತು ಹೇಳಕ್ಕೆ ಹೇಳಿ ನೋಡ್ಕೊಳ್ಳೋಣ ಅಂತ ಅವ್ರು ಹೇಳ್ತಾರೆ. ಈ ಬಾಲಣ್ಣನವ್ರ ಮಕ್ಕಳ ಹತ್ರ ಹೋದರೆ ಅವರು ಕೋರ್ಟ್ಗೆ ಅಫಿಡವಿಟ್ ಅದೇ ಮಾಡಿದ್ದಾರೆ, ಅವ್ರಿಗೆ ಮೈಸೂರಲ್ಲಿ ಕೊಟ್ಟಿದ್ದಾರೆ, ಇಲ್ಲಿ ಅಗತ್ಯ ಇಲ್ಲ ಅಂತ.
ಹ್ಮ್
ಸೊ ಹೀಗೆ ನಮ್ಮ ಸ್ಥಿತಿ ಅಂತಂದರೆ ಅತಂತ್ರ ಆಗಿದೆ. ಇವತ್ತು ಕೂಡ ಸಚಿವರನ್ನ ಭೇಟಿ ಮಾಡ್ಕೊಂಡು ಬಂದ್ವಿ.
ಹ್ಮ್
ಸೊ ಪಾಸಿಟಿವ್ ಆಗಿದೆ ಅಂತ ಅಂದ್ಕೊಂಡಾಗ್ಲೆಲ್ಲನೂ ಏನೋ ತೊಂದರೆ ಆಗ್ತಿದೆ.
ಅಲ್ಲ, ಕನ್ನಡ ಸಿನಿಮಾ ಇಂಡಸ್ಟ್ರಿಯ ಬಹಳಷ್ಟು ನಿರ್ದೇಶಕರು, ನಿರ್ಮಾಪಕರು ವಿಷ್ಣುವರ್ಧನ್ ಅವರಿಂದ ದುಡ್ಕೊಂಡಿದ್ದಾರೆ, ಸಂಪಾದಿಸಿದ್ದಾರೆ, ಹೆಸರು ಗಳಿಸಿದ್ದಾರೆ. ಎಲ್ಲರೂ ಸೇರಿ ಅದೊಂದು ಭೂಮಿನ ಕೊಂಡುಕೊಳ್ಳೋದು ಅಥವಾ ವಿಷ್ಣುವರ್ಧನ್ ಅವರ ಹೆಸರಿಗೆ ಮುಡಿಪಾಗಿಡೋದು ಅಷ್ಟು ಕಷ್ಟನಾ?
ಮೊದಲು ಅವ್ರಿಗೋಸ್ಕರ ಅವ್ರು ಏನಾರು ಮಾಡ್ಕೊಳ್ಳೋಕ್ಕಾಗುತ್ತಾ ಫಸ್ಟ್ ಅವ್ರು ಯೋಚನೆ ಮಾಡಲಿ, ಆಮೇಲೆ ಇನ್ನೊಬ್ಬರ ಬಗ್ಗೆ ಮಾತು. ಅವ್ರುಗಳಿಗೆ ಶಕ್ತಿ ಇಲ್ಲ ಮೇಡಮ್.
ಹ್ಮ್
ಮತ್ತು ಯಾರು ಇನ್ನೊಬ್ಬರ ಪರವಾಗಿ ಬಂದು ನಿಂತ ತಕ್ಷಣ ಅವ್ರಿಗೆ ಇನ್ಯಾವುದೋ ಒಂದು ವಿರೋಧ ಬರುತ್ತೆ ಅವ್ರಿಗೆ. ಆ ವಿರೋಧವನ್ನು ಅವ್ರು ಎದುರಿಸಿ ಈ ಇಂಡಸ್ಟ್ರಿಯಲ್ಲಿ ಉಳಿಯೋದು ಕಷ್ಟ.
ಹ್ಮ್
ವಿಷ್ಣುವರ್ಧನ್ ಅವರಂದರೆ ವಿರೋಧಗಳು ಈಗಲೂ ವಿರೋಧಗಳಿದ್ದಾವೆ. ಅವ್ರು ಈಗಲೂ ಸ್ಮಾರಕ ಸಿಗಬಾರ್ದು ಅನ್ನೋಂಥ ಒಂದು ದೊಡ್ಡ ಷಡ್ಯಂತ್ರ ನಡೀತಾ ಇದೆ.
ಹ್ಮ್ ಹ್ಮ್
ಸೊ ಅವ್ರನ್ನ ಎದುರಾಕೋಬೇಕಲ್ಲ ಅಂತ ಹೇಳಿ ಕೆಲವರು ಹಿಂಜರಿತಾರೆ. ಇದ್ದಿದ್ರಲ್ಲಿ ಸುದೀಪ್ ಸರು ಮುಂದೆ ನಿಂತಿದ್ದಾರೆ. 2-3 ಸಲ CM ಅವ್ರ ಹತ್ರೆಲ್ಲ ಮಾತನಾಡಿದ್ದಾರೆ. ಈಗಲೂ ನಮಗೆ ಕೊನೆ ಅವರೇ, ಅವರು ನಿಂತರೆ 100% ಇದಾಗುತ್ತೆ ಅನ್ನೋಂಥ ನಂಬಿಕೆ. ಸೊ ಈ ಬಹುಶಃ ಈ ತಿಂಗಳಲ್ಲಿ ಇದೊಂದು ಮುಂದಿನ ತಿಂಗಳಲ್ಲಿ ಇದೊಂದು ತಾರ್ಕಿಕ ಅಂತ್ಯ ಕಾಣುತ್ತೆ ಅಂತ ನಂಬಿದ್ದೇನೆ.
ರೈಟ್. ಸೊ ಶ್ರೀನಿವಾಸ್ ಅವರೇ, ಕನ್ನಡ ಉಳಿಸ್ಬೇಕು, ಬೆಳೆಸ್ಬೇಕು, ನಮ್ಮ ಮಕ್ಕಳಿಗೆ ಕನ್ನಡ ಪರಿಚಯ ಈಗ ಹಾಗೆ ಬಂದ್ಬಿಡಿದೆ, ಮಕ್ಕಳಿಗೆ ಕನ್ನಡ ಪರಿಚಯ ಮಾಡಿಸ್ಬೇಕು ಅನ್ನೋ ರೀತಿ ಬಂದ್ಬಿಡಿದೆ. ಆ ಆ ಈಗಿಂತ ಜಾಸ್ತಿ ಇಷ್ಟ ಅವರಿಗೆ ABCD ಅಂತಲೇ ಆಗಿದೆ.
ಕರೆಕ್ಟ್.
ಸೊ ಕನ್ನಡ ರಾಜ್ಯೋತ್ಸವ ನಾವು ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ, ಆಚರಣೆ ಮಾಡ್ತಾ ಇದ್ದೀವಿ. ಒಂದೇ ಏನಂದರೆ ಪ್ರತಿ ವರ್ಷ ನವೆಂಬರ್ 1ಕ್ಕೆ ಮಾತ್ರ ಕನ್ನಡ ರಾಜ್ಯೋತ್ಸವ, ಕನ್ನಡ ಬಹಳಷ್ಟು ಜನರಿಗೆ ನೆನಪಾಗುತ್ತೆ. ಅಂಥವ್ರಿಗೆ ಕೊನೆಯದಾಗಿ ಏನು ಹೇಳೋದಕ್ಕೆ ಬಯಸ್ತೀರಿ?
ನಾವು ನವೆಂಬರ್ ಕನ್ನಡಿಗರಲ್ಲ, ನಂಬರ್ 1 ಕನ್ನಡಿಗರು ಅಂತ.
<laughs>
ಸೊ ನವೆಂಬರ್ 1 ಕನ್ನಡಿಗರಲ್ಲ, ಸುಮಾರು 2 ದಶಕದಿಂದ ಕನ್ನಡ ನಾಡು ನುಡಿ ಕೆಲಸಗಳು ಮಾಡ್ತಾಯಿದ್ದೀವಿ. ಈಗಿನ ಹೊಸ ತಲೆಮಾರು ಭಾಳ ಅದ್ಭುತವಾಗಿ ಕನ್ನಡದ ಕೆಲಸಗಳನ್ನು ಕಟ್ತಿದ್ದಾರೆ. ನಮ್ಮ ಇತಿಹಾಸವನ್ನು ಕೆದಕ್ತಾ ಇದ್ದಾರೆ, ಅಲ್ಲಿರುವಂತಹ ಹಿರಿಮೆ ಗರಿಮೆಗಳನ್ನು ನಮ್ಮ ಮುಂದೆ ತೆರೆದಿಡ್ತಾ ಇದ್ದಾರೆ, ನಮಗಾಗ್ತಿರೋ ಅನ್ಯಾಯಗಳ ಬಗ್ಗೆ ಬೆಳಕು ಚೆಲ್ತಿದ್ದಾರೆ. ಸೊ ನಮ್ಮ ರಾಜ ಮನೆತನಗಳನ್ನು ತಂದು ನಮ್ಮ ಮುಂದೆ ಇಡ್ತಾ ಇದ್ದಾರೆ. ರೀ, ಕನ್ನಡದ ಘನತೆ ಇಷ್ಟು ದೊಡ್ಡದು ಅಂತ ಹೇಳಿ. ಯಾರು ನಾವು ಬೇರೆ ರಾಜ್ಯಗಳನ್ನು ಸಾಕ್ತಾ ಇದ್ದೀವಿ ನಮ್ಮ ತೆರಿಗೆ ದುಡ್ಡಲ್ಲಿ ಅನ್ನುವಂಥದ್ದನ್ನು ಎಲ್ಲರ ಮುಂದೆ ತೆರೆದು ಇಡ್ತಿದ್ದಾರೆ. ಇಷ್ಟೆಲ್ಲನೂ ಒಂದಷ್ಟು ಕನ್ನಡದ ಅಸ್ಮಿತೆಯನ್ನು, ಅದರ ಹಿರಿಮೆಯನ್ನು ಹೆಚ್ಚಿಸುವಂಥ ಕೆಲಸಗಳು ಹೊಸ ತಲೆಮಾರು ಭಾಳ ಅದ್ಭುತವಾಗಿ ಮಾಡ್ತಿದೆ. ನನ್ನಂಥವರು ಬೇರೆ ಮಟ್ಟದಲ್ಲಿ ಕನ್ನಡವನ್ನು ಗಟ್ಟಿಗೊಳಿಸೋ ಕೆಲಸ ಮಾಡ್ತಾಯಿದ್ದೀವಿ. ಇನ್ನು ಕೆಲವರು ಕನ್ನಡವನ್ನು ಕನ್ನಡ ತಂಟೆಗೆ ಬಂದರೆ ಶಾಸ್ತಿ ಮಾಡ್ತೀವಿ ಅಂತ ಭಯ ಹುಟ್ಟಿಸೋ ಕೆಲಸ ಮಾಡ್ತಿದ್ದಾರೆ. ಹೀಗೆ ಈ ತ್ರಿಕೋನದಲ್ಲಿ ಕೆಲಸಗಳಾಗ್ತಿದ್ದಾವೆ. ಸೊ ಕನ್ನಡಕ್ಕೆ ಯಾವುದೇ ಆತಂಕ ಇಲ್ಲ, ಸರಿಯಾಗಿದೆ. ಮತ್ತು ಎಲ್ಲರೂ ಕನ್ನಡದ ಕೆಲಸ ಮಾಡಬೇಕು ಅಂತಿಲ್ಲ. ಕೊನೆಯದಾಗಿ ನಾನೊಂದು ಮಾತು ಹೇಳಬೇಕು. ಡಾಕ್ಟರ್ ವಿಷ್ಣುವರ್ಧನ್ ಅವರು ನನಗೊಂದು ಮಾತು ಹೇಳಿದರು ವೈಯಕ್ತಿಕವಾಗಿ, ಕನ್ನಡದ ಉಳಿವಿಗೆ ಹೋರಾಟಗಳು ಬೇಕಿಲ್ಲ, ಕನ್ನಡಿಗರೆಲ್ಲರೂ ಕನ್ನಡದಲ್ಲಿಯೇ ಮಾತನಾಡಿದರೆ ಸಾಕು.
ಹ್ಮ್ ಹ್ಮ್ ಹ್ಮ್
ಆ ಮಾತನ್ನು ನಾನು ಶಿರಸಾವಹಿಸಿ ಒಪ್ತೇನೆ ಮತ್ತು ಅದನ್ನಷ್ಟೇ ಅನುಸರಿಸ್ಕೊಂಡಿದ್ದೀನಿ. ನಾನು ಭಾಗಶಃ ನನ್ನ ಕುಟುಂಬ, ನನ್ನ ಉದ್ಯಮ, ನನ್ನ ಕೆಲಸಗಳು ಎಲ್ಲದರಲ್ಲೂ ಕೂಡ ಕನ್ನಡವನ್ನು ಇಟ್ಕೊಂಡಿದ್ದೀನಿ. ನನ್ನ ಸುತ್ತಮುತ್ತ ಕೂಡ ಕನ್ನಡ ಇರೋ ಥರ ನೋಡ್ಕೊಂಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್.
ಅದು ಪ್ರತಿಯೊಬ್ಬರು ಆದ್ಯತೆ ಆದರೆ ಯಾವ ಆತಂಕಗಳು ಇರಲ್ಲ. ಸೊ ಅದರಿಂದ ಕನ್ನಡಕ್ಕೆ ಯಾವುದೇ ಅಡ್ಡಿ ತೊಂದರೆ ಇಲ್ಲ ಅಂತ ನಾನು ಭಾವಿಸ್ತೀನಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.